ರಥಸಪ್ತಮಿಯನ್ನು ಸೂರ್ಯದೇವನ ಆರಾಧನೆ ದಿನ ಅಂತ ಕನ್ಸಿಡರ್ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ರಥಸಪ್ತಮಿಯನ್ನು ಫೆಬ್ರವರಿ ಐದರಂದು ಆಚರಣೆ ಆಚರಣೆ ಮಾಡಲಾಗುತ್ತದೆ. ಈ ರಥಸಪ್ತಮಿಯ ಶುಭ ಮುಹೂರ್ತ ಯಾವುದು, ಯಾಕೆ ಮಾಡ್ತಾರೆ, ಈ ರಥಸಪ್ತಮಿಯ ಪೂಜೆಯ ವಿಶೇಷ ಮತ್ತು ಮಹತ್ವ, ಮಂತ್ರಗಳೇನು ಅಂತ ಹೇಳ್ತೀನಿ ಈ ವಿಡಿಯೋದಲ್ಲಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮಾಡಿ. ಬೆಲ್ ಐಕನ್ ಮಾಡೋದ್ರಿಂದ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಪ್ಲೀಸ್ ಕೊನೆಯವರೆಗೂ ನೋಡಿ. ಯೂಸ್ಫುಲ್ ಇನ್ಫಾರ್ಮೇಷನ್ ವಿಡಿಯೋ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ವಿಶೇಷ ವ್ಲಾಗ್ ಏನಂತ ಅಂದರೆ ರಥಸಪ್ತಮಿ. ಮೊದಲನೇದಾಗಿ ರಥಸಪ್ತಮಿ ಹಬ್ಬದ ಶುಭಾಶಯಗಳು ತಮ್ಮ ಎಲ್ಲರಿಗೂ ಸಹ. ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ತಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಲಿ ಅಂತ ನಾನು ಕೇಳ್ಕೊತೀನಿ. ರಥಸಪ್ತಮಿಯ ದಿನದಂದು ಸೂರ್ಯದೇವರು ಇಡೀ ಪ್ರಪಂಚದ ಜ್ಞಾನವನ್ನು ಹೆಚ್ಚಿಸಲು ಪ್ರಾರಂಭಿಸಿದರೆಂದು ಹೇಳಲಾಗುತ್ತದೆ. ಈ ದಿನವನ್ನು ಸೂರ್ಯದೇವರ ಜನ್ಮದಿನ ಅಂತ ಆಚರಣೆ ಮಾಡುತ್ತಾರೆ. ರಥಸಪ್ತಮಿ ಹಬ್ಬವನ್ನು ರೈತರ ಸುಗ್ಗಿ ಹಬ್ಬ ಅಂತ ಕರೀತಾರೆ. ಈ ದಿನದಿಂದ ಬೇಸಿಗೆಯೂ ಸಹ ಸ್ಟಾರ್ಟ್ ಆಗುತ್ತೆ. ಈ ದಿನ ನಾವು ದಾನ ಧರ್ಮ ಮಾಡೋದ್ರಿಂದ ಎಲ್ಲ ಪಾಪ ಕರ್ಮಗಳು ಮತ್ತು ರೋಗಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಸೂರ್ಯದೇವನನ್ನು ಪೂಜಿಸೋದ್ರಿಂದ ಹಣಕಾಸಿನ ತೊಂದರೆ, ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ ದೂರ ಆಗಿ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ ಅಂತ ನಂಬಿಕೆ ಇದೆ. ಈ ದಿನದಂದು ತಲೆ ಮೇಲೆ, ಭುಜದ ಮೇಲೆ, ಕುತ್ತಿಗೆ ಮೇಲೆ ಎಕ್ಕದ ಎಲೆಯನ್ನು ಇಟ್ಟು ಸ್ನಾನ ಮಾಡೋದ್ರಿಂದ ವೈಜ್ಞಾನಿಕವಾಗಿ ಮತ್ತು ಸಾಂಪ್ರದಾಯಿಕವಾಗಿ ನಮಗೆ ತುಂಬ ಹಲವು ಪ್ರಯೋಜನಗಳು ಇದೆ. ಅದು ಏನಂತ ಅಂದರೆ, ಈ ರೀತಿ ಸ್ನಾನ ಮಾಡೋದ್ರಿಂದ ನಮಗೆ ವೈಜ್ಞಾನಿಕವಾಗಿ ಹೊಟ್ಟೆಯಲ್ಲಿರುವ ಶಾಖ ಕಡಿಮೆಯಾಗಿ ಉರಿ ಊತ ಏನಾದರೂ ಸಮಸ್ಯೆ ಇದ್ದರೆ ಅದು ಗುಣ ಆಗುತ್ತೆ ಅಂತ ಹೇಳ್ತಾರೆ. ರಥಸಪ್ತಮಿಯ ಸ್ನಾನದ ಸಮಯ ಸೊ ಬೆಳಗ್ಗೆ ಐದು ಇಪ್ಪತ್ತ್ಮೂರರಿಂದ ಏಳು ಎಂಟರವರೆಗೆ ಒಳ್ಳೆಯ ಸಮಯ ಇರುತ್ತೆ. ಈ ಟೈಮಲ್ಲಿ ಸ್ನಾನ ಮಾಡ್ಕೋಬೋದು. ನೆಕ್ಸ್ಟು ಪೂಜೆ ವಿಧಾನ. ರಥಸಪ್ತಮಿಯ ದಿನದಂದು ಬೆಳಗ್ಗೆ ಎದ್ದು ಶುಭ ಸಮಯದಲ್ಲಿ ಸ್ನಾನ ಮಾಡಿ ಸ್ವಚ್ಛವಾಗಿರುವ ಮಡಿ ಬಟ್ಟೆಯನ್ನು ಧರಿಸಿ ಸೊ ದೇವರಿಗೆ ಪೂಜೆ ಮಾಡಿ ಹೂವಿನಿಂದ ಅಲಂಕರಿಸಿ ದೇವರಿಗೆ ಶ್ರೀಗಂಧ, ಕುಂಕುಮ, ಹೂವಿನಿಂದ ಅಲಂಕರಿಸಬೇಕಾಗತ್ತೆ. ಸೂರ್ಯದೇವನಿಗೆ ರವೆ ಪಾಯಸವನ್ನು ನೈವೇದ್ಯವಾಗಿ ಇಟ್ಟು ಆರತಿ ಮಾಡೋದ್ರಿಂದ ಶುಭ ಫಲಗಳು ಸಿಗುತ್ತದೆ. ಆದಷ್ಟು ಸೂರ್ಯದೇವನಿಗೆ ಕೆಂಪು ಹೂವು ಮತ್ತು ತುಪ್ಪದ ದೀಪದಿಂದ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ, ತುಂಬ ಶುಭ ಫಲಗಳು ಸಿಗುತ್ತೆ. ಆದಷ್ಟು ಚಿಕ್ಕದಾಗಿರೋ ಒಂದು ಶ್ಲೋಕ ಹೇಳ್ಕೊಡ್ತೀನಿ ಪೂಜೆ ಮಾಡುವಾಗ. ಈ ಶ್ಲೋಕನ ಹೇಳಿದ್ರೆ ತುಂಬ ಒಳ್ಳೆಯದು. ಓಂ ಹಾಂ ಈಂ ಹಾಂ ಸಂ ಸೂರ್ಯಾಯ ನಮಃ, ಓಂ ಗ್ರೂಣಿ ಸೂರ್ಯಾಯ ನಮಃ ಎಂದು ಪಠಿಸಿದ್ರೆ ತುಂಬ ಒಳ್ಳೆಯದು, ತುಂಬ ಶುಭ ಫಲಗಳು ಸಿಗುತ್ತೆ. ನನಗೆ ಗೊತ್ತಿರೋ ಮಟ್ಟಿಗೆ ನಾನು ರಥಸಪ್ತಮಿ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಮಹತ್ವ, ಅದ್ರ ಶ್ಲೋಕ, ಪೂಜೆ ಮಾಡುವ ವಿಧಾನನ. ಈ ವಿಡಿಯೋ ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching the video.